ಏನು
ಸುಡುಗಾಡ ಸಹಿ ಸಿಕ್ಕಿಲ್ಲ ಅಂತ ಹೇಳ್ಯಾರ.
ಹೌದ ಹೇಳ್ರಪ್ಪ ಮಾತು ಹೇಳ್ಯಾರ.
ಪೈಲ ಮುಂಚಿತವಾಗಿ ಪ್ರಶ್ನೆ ಸುಮಿತ್ರಬಾಯಿ ಅವ್ರಿಗೆ ಏನು ಕೇಳ್ಯಾವಪ್ಪ ಅಂತ ಕೇಳಿದ್ರ,
ಏನು ಕೇಳಪ್ಪ ಮಾತಾ?
ಶಿವನ ಮನಿ ಕುಲದೇವರು ಯಾರು?
ಹೌದಾ ಕೇಳಿದ ಮಾತ ಏನಂತಾರ?
ಮತ್ತ ಇದು ಅಲ್ಲದೆ ಇನ್ನೊಂದು ವಿಷಯ ಯಾರು ಕೇಳ್ಯಾವಪ್ಪ ಅಂತ ಕೇಳಿದ್ರ, ಪಾರ್ವತಾದೇವಿ ವಿದ್ಯಾಚಲ ಪರ್ವತದೊಳಗ
ಏನ್ರಪ್ಪ? ಹೌದು ಹೌದು
ಗರ್ಭಧಾರಣ ಮಾಡಿ ಎಷ್ಟು ಮಕ್ಕಳು ಹಡದಾರ ಅಂತ ಕೇಳಿದೆವು. ಒಬ್ಬ ಹೆಣ್ಮಗಳು ಬರೇ ಹುಟ್ಟಾರ ಅಂತ ಹೇಳ್ಯಾರ ಅದ್ರಾಗ.
ಆ ಹೇಳ್ಯಾರ ಯಾನಂದ್ರ ಅಮ್ಮ ಇಷ್ಟು ಎಲ್ಲ ಹೇಳ್ಯಾರ.
ಆ ಅದು ಯಾರ ಮರಾಠದಾಗ ಐತೆ ಅಂತ ಹೇಳ್ಯಾರ.
ಹಾ
ಶಿವನ ಕುನಿ ಏನು ಶಿವನ ಮನಿ ಕುಲದೇವರ ರಾಮ ಅಂತ ಹೇಳ್ಯಾರ.
ಹೌದು.
ವಿಚಾರ ಮಾಡಂತ ಮಾತದ.
ಹಾ
ಶಿವನ ಮನಿ ಕುಲದೇವರ ರಾಮ ಅಂದ್ರ ಈಗ ಹಿಂಗದ ವಿಷಯ ಪೂಜಾರವ್ರ.
ಹೆಂಗ್ ಹೆಂಗದ್ರಪ್ಪ?
ಪೈಲ ಪ್ರಥಮಕ ಮತ್ಸ್ಯ ಕೂರ್ಮ ವರ ನರಸಿಂಹ ರಾಮ ಪರಶುರಾಮ ಬೋಧ ಕಲಂಕಿ ರಾಮ ಇದೆಲ್ಲ ಈಗ ಅಲ್ಲಿ ಕಡೆ ರಾಮ ಅವತಾರ ಈಗದ.
ಹೌದಾ ಇಲ್ಲಾಯ್ತು. ಹೌದು.
ಅನಂತ ಯೋಗವ ಹ್ಯಾಂಗ ಪೈಲ ಪ್ರಥಮಕ ಅನಂತ ಯೋಗ ವಿಸ್ತಾರ ಯೋಗ ತಾಮಾಶ ಯೋಗ ತಾರಾಜ ಯೋಗ ತಾಂಡ ಯೋಗ ಭಿನ್ನ ಯೋಗ ಅಲಂಕುರ್ತ ಕುರ್ತಾ ತೀರ್ಥ ಧಾಪರ್.
ಹಾ ಅಂದ ಏನು ಹೇಳ್ತಾರ?
ಇದ್ರ ಅಂಶಟ್ಟು ನಾಲ್ಕು ಲಕ್ಷ ಮೂವತ್ತೆರಡು ಸಾವಿರದ.
ಹೌದು.
ನಾ ಈ ಯೋಗದಂತ ಕೇಳಿಲ್ಲ. ಪೈಲ ಮುಂಚಿತವಾಗಿ ಶಿವನ ಮನಿ ಕುಲದೇವರು ಯಾರು?
ಅವಾಗ ಅವಾಗ
ಅವಾಗ ಬೇಡ, ಈಗ ನಿಮ್ಮ ಅಕ್ಕನೇ ಬಂದು ಹೇಳ್ಬೇಕಾಗ್ಯದ. ಈಗ ಹ್ಯಾಂಗ ಹೇಳ್ಬೇಕಾಗ್ಯದ?
ಹ್ಞೂ
ಶಿವನ ಮನಿ ಕುಲದೇವರು ರಾಮ ಅಂತ ಹೇಳಿ ಹೇಳ್ಯಾರ.
ಹೇಳ್ಯಾರ
ಮತ್ತ ಇನ್ನೊಂದು ಏನಪ್ಪ ಅಂತ ಕೇಳಿದ್ರ ಕಾರ್ತಿಕ್ ಸ್ವಾಮಿ ಮತ್ತ ಗಣೇಶ ಅಂತ ಹೇಳ್ಯಾರ.
ಹೇಳ್ಯಾರಪ್ಪ ಮಾತ.
ಅವು ಪುರಾಣ ತಂದು ತೋರಿಸ್ಬೇಕು. ಇಂದಿಗಿನ ಅವ್ರಿಗೆ ಏನತ್ತೀನಪ್ಪ ಅಂದ್ರ, ಸುಪ್ರಸಿದ್ಧ ಸುಮಿತ್ರಾಬಾಯಿ ಕರ್ನಾಟಕ ಮಹಾರಾಷ್ಟ್ರದಾಗ ಜೈಬೀರ್ ಹೊಡೆದಳ ಅಂತ ಹೇಳಿ ನಾ ಹೇಳಕ್ಕೆ ಯಾನು ಹಮ್ಮಿ ಪಡ್ತೀನಿ ಅಗದಿ.
ಹೌದು. ಹಾ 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 ಹೌದು. ಈಗ ಒಟ್ಟು ಪುರಾಣ ತೋರ್ಸು.
ಮತ್ತ ಮರಾಠದಾಗ ಐತೆ ಅಂತ ಹೇಳ್ಯಾರ, ಬ ತಂದು ತೋರಿಸ್ಬೇಕು. ಶಿವನ ಮನಿ ಕುಲದೇವ್ರ ರಾಮ,
ಹಾ
ಕಾರ್ತಿಕ್ ಸ್ವಾಮಿ ಅಂತ ಹೇಳ್ಯಾರ, ಮತ್ತ ಗಣೇಶ ಅಂತ ಹೇಳ್ಯಾರ.
ಹೇಳ್ಯಾರ ಹೇಳ್ಯಾರ ನಾಲ್ಕೈದು ಸಹಸ್ರ ಹೇಳ್ಯಾರ.
ಆರು ಶಾಸ್ತ್ರ ಹದಿನೆಂಟು ಪುರಾಣದಾಗ ಇರ್ಲಕ್ಕ ಬೇಕು, ತಂದು ತೋರಿಸ್ಬೇಕು, ಮುಂದೆ ಆರತಿ ಪದ ಅನ್ಬೇಕು.
ಹಾ ಅಲ್ಲಿ ತನ ಬಂದೆ.
ಮತ್ ನಮಗೊಂದು ಎರಡು ಕೇಳ್ಯಾರ.
ಏನ್ರಿ
ಹದಿನೆಂಟರದಾಗ ಸಾಮಾನ ಅಪ್ಪ ಅಂದಿಲ್ಲ ಈಗಿನ ಸರ್ತೇನು ಅವರಿಗೆ ಅಂದಾರವರು.
ನಡೀತದ ಆ ಕಡೆ?
ಸಾಮಾನ್ಯ ಮಾರ ಒಂದೆರಡು ಪ್ರಶ್ನೆ ಕೇಳ್ಬೇಕಾಗಿ ಅಂತ ಹೇಳಿ ಮಾರ್ಗ ಅಂದ ಬಳಕ ಕೇಳ್ಯಾರ.
ಹೌದಾ?
ಯಾರು ಕೇಳ್ಯಾರಪ್ಪ ಅಂತ ಕೇಳಿದ್ರೆ ದೈದ ಮುಂದೆ ಹೇಳಬೇಕಾಗಿದ್ರೆ
ಏನ್ರಪ್ಪ?
ಯಾವ
ಹೌದು
ಯಾವ್ದಂದ್ರೆ ವಿಷಯ
ಅದು ಅದೇ ಅಲ್ರಿ ಹೇಳಿದಲ್ಲ ನಿಮಗೆ ಜೀಪನಾಗ ಅದೇ ಅದು.
ಈಗ ಸದ್ಯಕ್ಕೆ ತ್ರಿಶೂಲ ಎಟ್ಟ ಅಡ್ಡಗಲಿತ್ತು, ಎಟ್ಟು ದೊಡ್ಡದಿತ್ತು.
ಹಾ ಓ ಹ್ಞೂ ಅದು ಕೇಳು.
ಮತ್ತ ಶಿವನ ಬಲಿ ಡಂಬುರದ ಹದಿನಾಲ್ಕು ಸಲ ನುಡ್ದಾದ, ಅದು ಯಾನಂತ ಹೇಳಿ ನುಡಿತು ಅಂತ ಕೇಳ್ಯಾರ.
ಹೌದು ಹೌದು.
ಅದು ಯಾ ನುಡ್ದದಪ್ಪ ಅಂತ ಕೇಳಿದ್ರ ಹದಿನಾಲ್ಕು ಸಲ ಷಡಕ್ಷರಿ ಪಂಚಾಕ್ಷರಿ ಗಾಯತ್ರಿ ತ್ರಿಪದಿ ಅಂತ ಹೇಳಿ ಹಿಂಗ ಮಂತ್ರ ಅದಾವ.
ಮನುಷ್ಯ ಹಾ
ಅವು ಸ್ವತಃ ಹದ್ನಾಲ್ಕು ಸರಿ ನುಡಿಸಿ ಬ್ರಹ್ಮಗ ಉಪದೇಶ ಮಾಡ್ಯಾನ ಎದ್ರ ಕಾಲಾಗ ಸೃಷ್ಟಿ ಹುಟ್ಟಿಸು ಸಲುವಾಗಿ.
ಹೌದಾ? ಹೌದು, ಬಡ್ದಾಗ ಹೌದು.
ಇದು ಹದಿನೆಂಟರದಾಗ ಅದು. ಮತ್ತ ಇನ್ನೊಂದು ಏನಪ್ಪ ಅಂತ ಕೇಳಿದ್ರೆ ಅದು ತ್ರಿಶೂಲ್ ಎಷ್ಟು ಅಡ್ಡಗಲಿತ್ತು, ಎಷ್ಟು ದೊಡ್ಡದಿತ್ತು ಅಂದ್ರೆ
ಎಷ್ಟು ಓದಿತ್ತು
ಅದು ನಿಮ್ಗೆ ಹೇಳಬೇಕಾಗಿದ್ರೆ ಕೋಟಿ ದಶಕೋಟಿ ಅಬ್ಜ ಕರ್ವ ನಿಕರ್ಮ ಪದ್ಮ ಪದಾರ್ಥ ಅಂತ ಹೇಳಿತ್ತು.
ಅದ
ಪದಾರ್ಥ ಅಟ್ಟು ಹಮ್ಮ ಚೌಕ ಇತ್ತು.
ಹಾ ಅವನ ತಲೆ ಅಂದು
ಮತ್ತೆ ಇನ್ನೊಂದು ಏನಪ್ಪ ಅಂತ ಕೇಳಿದ್ರೆ ತಲೆನ ಕೂದಲುಗಳು ಎಷ್ಟು?
ಶಿವನ ತಲೆಯೊಳಗೆ ಜಡಿ ಎಟ್ಟು
ಹಾ, ಜಡಿ ಅದಾವ, ಜಡ್ಯಾಗ ಮತ್ತೆ ಗಂಗಾ ಕೂತಾಳ, ಗಂಗಾನು ಅವೆರಡು ಜೋಡಿ ಮಾಡಿರ ಅಂತ ಹಿಂಗೆ ಕೇಳಪ್ಪ ಕೇಳಕ್ಕೆ ಬಾಯಿ.
ಎಟ್ಟು ಓದಿದ್ದು ಕೇಳ್ಯಾರ ಎಟ್ಟು ಸತಿ ಕೇಳ್ತಾರ ನೋಡಲ್ಲ.
ಈಗ ಹಿಂಗದ ಬಾಯಿ ಸ್ವತಃ.
ಹೌದು.
ಈಗ ನಾ ದೈವ ಅಂದ್ರೆ ದೇವ್ರಿದ್ದಂಗ ನಿನ್ನ ತಲೆಯಲ್ಲಿ ಕೂದಲೇ ಇಟ್ಟೇವತ್ ಹೇಳಿ ನೀ ದಿಮ್ಮಿನ ಮುಂದೆ ನಿಂತು ಹೇಳಬೇಕು.
ಹಾ ಹಾ ಎಟ್ಟು ಓದವ್ ಹಾ ಮಾ
ಮುಂದ ಮುಂದ ಆರ್ತಿ ಪದಾನು
ನಮ್ಮ ತಲೆ ನಮ್ಗೆ ಉದ್ಯಾಂಗಳು ನಾವು.
ಸುಮ್ಮನೆ ಯಾರು ಒಂದು ಅಂದಂಗಲ್ಲ, ಅದು ಸೋಪ ಅಲ್ಲ.
ಹಾ ಹೌದಾ?
ಕೂದಲೆಟ್ಟು ಮೀಸಿ ಎಟ್ಟು ಗಡ್ಡೆಟ್ಟು ಅವು ಎಟ್ಟೋ ಬರ್ತಾವ ಎಟ್ಟೋ ಹೋಗ್ತಾವ.
ಎಷ್ಟು ಬಳಸಿದೆವು.
ಹ್ಯಾಂಗ ಬೈ ವಿಚಾರ ಮಾಡೋಂತ ಮಾತದು.
ಹೌದು.
ಕೂದಲು ಗಣಿ ಸಾಕಲಿಕ್ಕೆ ಹೋಗಬೇಡಿ. ಕೂದಲಂದ್ರೆ ಏನಿದ್ರ ಅರ್ಥ?
ಹಾ ಬರಿ ಬರ ಹಡಿ.
ಆಯ್ತು, ಶಂಕರ ಗಡ್ಡ ಯಾರು ಬಳಸರು, ಅವನ ಮೀಸಿ ಯಾರು ಬಳಸರು, ಅವನು ಎಟ್ಟುದಿದ್ದು.
ಶಿವನೇಟ್ ಕೂದದ್ದು.
ಈಗ ಹಿಂಗದ ದೇವ್ರಂದ್ರೆ ಯಾರು ಅನ್ನೋದು ತಮ್ಮ ನೀ ಪೈಲ ಅರ್ಥ ಮಾಡ್ಕೋ ಸುಮಿತ್ರಬಾಯಿ.
ಹಾ ಹಾ
ದೇವ್ರಂದ್ರೆ ಎದಕ್ಕಂದಾರ?
ಎದಗ
ದೇ ಅಂದ್ರೆ ಧ್ಯೇಯ ಇಲ್ಲದು, ಓ ಓ ಅಂದ್ರೆ ವರ್ಣ ಇಲ್ಲದು, ರು ಅಂದ್ರೆ ರೂಪ ಇಲ್ಲದ ವಸ್ತುಕ್ ದೇವ್ರಂದ ನಿನ್ನ ಕಾಣಿಸ್ತಾನ ದೇವ್ರ.
ಹೌದಾ? ಹೌದು.
ಅವನಿಗೆ ಕೂದಲವ ನೋಡಿದಲ್ಲಿ ಕೂದಲು ಎಟ್ಟವನದು, ನನಗರೆ ಕಾಣಿಸಿಲ್ಲವ ದೇವ್ರ.
ಎಷ್ಟು ವರ್ಷ ನಮಗ್ ಅದು ಹಾ ಫೋಟೋ ಅಟ ನೋಡಿದೆವು, ಬುಕ್ ನೋಡಿದೆವು ಫೋಟೋ.
ಹಾನ ದೇವ್ರ ಆತ್ಮದಾಗ ಹಾನ, ಆತ್ಮದಾಗ ಕೂದಲವ,
ಹಾ ಹೌದು. ಏ ನಾ ಬರೀ ಫೋಟೋ ನೋಡಿದೆವಪ್ಪ ಉದ್ದಿದ್ದು.
ಆವನ ಆತ್ಮದಾಗ ಕೂದಲ, ಭಗವಂತ ಆತ್ಮದಾಗನ.
ಹೌದು ಹೌದು
ಇಡೀ ಸೃಷ್ಟಿ ಅಂಡಜ ಇಪ್ಪತ್ತೊಂದು ಲಕ್ಷ, ಪಿಂಡಜ ಇಪ್ಪತ್ತೊಂದು ಲಕ್ಷ, ಉದ್ಬೀಜ ಇಪ್ಪತ್ತೊಂದು ಲಕ್ಷ, ಜಲಂಜ ಇಪ್ಪತ್ತೊಂದು ಲಕ್ಷ ತಿರುಗಿ ಬಂದಿರತಕ್ಕಂಥ ಕೊನಿಜಲ ಮಾನವದ ಎಲ್ಲರೂ ಆತ್ಮದಾಗ ಭಗವಂತದನ.
ಹೌದು ಹೌದು ಅದ ಯಾರು ಫೋಟೋ ಇಟ್ರ ಅಟ.
ಅಲ್ಲಿ ಕೂದಲದವ, ಆವೇನು ಕೂದಲ?
ಹಾ ಹಾ ಹಂಗೆ ಬರ ಫೋಟೋ ಫೋಟೋ ತೆಗ್ದಾರ ನೋಡುದು ಅಟ್ಟಕೆರೆ.
ವಿಚಾರ ಮಾಡಂತ ಮಾತದ. ಎಂಥ ಪ್ರಶ್ನೆ ಕೇಳಬೇಕು, ಏನು ಮಾತಾಡ್ಬೇಕು ಅನ್ನೋದು ಪೈಲ ಅರ್ಥ ಗರ್ಭಿತವಾಗಿರ್ಬೇಕು.
ಹೌದು.
ನಾ ಮಾತನಾಡಿದ್ರೆ ಎಲ್ಲಿಗೆ ಹೋಗಿ ಮುಟ್ತದಪ್ಪ ಅನ್ನೋದು ಅರ್ಥ ಮಾಡ್ಕೊಂಡು ಮಾತಾಡಿದ್ರೆ ಮಾತ್ರ ಯಾನ್ರ ತಿಳಿತದ.
ಹಾ ದೇವ್ರ
ಮತ್ತೊಮ್ಮೆ ಏನಂತಾರ ನಮ್ಮ ಪೂಜಾರವ್ರಿಗೆ ಏನಂತಾರ, ಶೈಲಿ ಬಿಡ್ಲಿಕತ್ತ ರಂಡಿ ಮಗ ಅಂತ.
ಆ ಆ ಶಿವ
ಶಿವ ಪಾರ್ವತಿ ದೇವಿ ರಂಡಿ ಮಗ ಅಂದಿದಿ, ಇದು ಸಂತೋಷ ಅದು ನನಗೆ.
ಮತ್ತ
ನಾನು ನಿನ್ನ ಸಿಟ್ಟಿ ಬಂದು ಬಯಲ್ಲ.
ಮತ್ತ ಮಗಳು
ಸ್ವತಃ ಯಾರಿಗೆ ಯಾರು ಹುಟ್ಟಿದ ಅನ್ನೋದು ಖೂನದ ಬೈ ನಿನಗ.
ಆ ಒಂದು
ನೀ ಯಾರಿಗೆ ಹುಟ್ಟಿದಿ ಸ್ವತಃ ನೀನೇ ಹೇಳು. ಯಾರಿಗೆ ಕೂನದ? ನಿನಗೆ ಕೂನಿಲ್ಲ, ನಿಮ್ಮ ಅವು ಕೂನದ ಎಚ್ಚರಲಿ ಇರು ನೀ.
ಹಾ ಆ
ನಿಮ್ಮ ಅಪ್ಪಗೆ ಬಿ ಕೂನಿಲ್ಲ, ನಿಮ್ಮ ಅವ್ವ ಕೂನ್ ಇರ್ತದ.
ಅಂದು
ಇನಾಮ ರಂಡಿ ಮಗ ಅಂದ್ರೆ ಇದೇ ಸವಾಲದ ನಂದು. ಇದು ವಾರ್ನಿಂಗ್ ಮುಂಚಿತವಾಗಿ. ಇಂಥ ವಿಷಯ ಎಲ್ಲಿ ಯಾವ ಸಭದಾಗ ಮಾತಾಡಬೇಡ.
ಹೌದು.
ಅದಕ್ಕೆ ಹೇಳ್ತಾರೆ, ಮಾತಾಡಿದ್ರೆ ಹೋಯ್ತು, ಮುತ್ತು ಹೊಡೆದ್ರೆ ಹೋಯ್ತು.
ಹೌದು.
ಅದ್ರಾಗ ಹುಡುಕಿದವ ಯಾರು? ಹನುಮಂತ ಹುಡುಕ್ಯಾನ ನೋಡು.
ಹಾ ಹೆಂಗ?
ಮುತ್ತು ಹೊಡೆದ್ರಲ್ಲಿ ರಾಮ ತಿದ್ದು, ರಾಮ ಬರೇ ಮುತ್ತು ಹೊಡೆದ್ರ ಹಂಗ ಹುಡುಕಾಡಿ ಬಾ ನೀ.
ಹೌದು. ಹಲೋ.
ಎಷ್ಟು ಕರ್ನಾಟಕ ಮಾಡಿದ ಎಲ್ಲ ಹುಡುಕಾಡಿ ಬಾ ಅಂದ್ರೆ ರಾಮನು ಅಂತ ನಾಮ ಸಿಗ್ತದ.
ಅಂದು
ಈಗ ಯಾರು ಕೇಳ್ಯಾರ ಪೂಜಾರಿ ಅಷ್ಟು ಹೇಳಬಾಯಿ ಹೇಳಿ ಮುಂದ ಸಲನ ಮಾಡ್ಲಿ ಪೂಜಾರಿ ಅವರು.
ಏನು ಕೇಟ ಹಚ್ತೀರಿ ಗೆಳೆಯ? ಬರ್ರಪ್ಪ.
ಆಯ್ತು ಹೋಗು ನಾವು.
ಹ್ಮ್ ಇಲ್ಲ.
ಆದ ಕಾರಣ ಬಹಳ ಬಿ ಪಿ ಏರ್ಸ್ಕೊಬೇಡ ಸೋಮಣ್ಣ ಮರಯ, ಇರ್ಲಿ.
ಹೌದು, ಭಾಳ ಕೆಟ್ಟ. ಹಾ
ಯಾಕಂದ್ರೆ ಅದು ಸಾಣದೇ ದಿನ, ಸಾಣದಪ್ಪ ಅಂದ್ರೆ ಜಾಗ್ ಮಾಡ್ಬೇಕಾಗ್ತದ.
ಹಾ ಹೇಳಿ ಜೇಸನ.
ಯಾಕಂದ್ರೆ ಕೈ ಬಿಟ್ರ ದಗ ತೆಪ್ತದ.
ಹೌದು.
ಆದ ಕಾರಣ ಅದು ಸಾಣದಿದ್ರೆ ಏನ್ ಮಾತಾಡಿದ್ರು ಹೊಳ್ಳಿ ನಾವು ಮಾತಾಡಿದ್ರ ಧರ್ಮ ಅಲ್ಲ.
ಹೌದಾ, ಒಂದೇ ಮಾತಿನಾಗ.
ಎಟ್ಟಾದ್ರಿ ದೊಡ್ಡವ್ರು ಅನ್ಸ್ಕೊಂಡಿದ್ದೇವು, ದೊಡ್ಡ ಮಠ ಮನೆ ದೊಡ್ಡ ಮಾರಾಯ ಅಂದಾಳ ಬಾಯಿಲಿ, ಅದೊಂದು ದಿಷ್ಟತ್ ಖಂಚಿ ಅಂದಾಳ ಆಕಿ.
ಹೌದು. ಹೌದು.
ಐದ್ ದಿನ ಹಡ್ಯಾಕರ ಎಲ್ಲ ಹೆಣ್ಮಕ್ಳು ತೆಗಿತಾರ ನನ್ನ ಹಳೆ ಯಾರ ಹತ್ತಾರ ಇದು ಜೋಡಿಸಿ ಅಂದಾಳ ಆಕಿ.
ಹೌದು.
ಡೈರೆಕ್ಟ್ ಹಂಗೆ ನಾನು ಮಗಳಲ್ಲ ಆಕಿ, ನೀ ತಲೆ ಕಷ್ಣೀರ್ ಹರಿಯಂಗೆ ಮಾತಾಡಬೇಡ.
ಹಾ.
ಆಕಿ ಒಂದು ಯಾನ ಜಗಳ ತೆಗೆದು ನೀನು ನಾವು ನೀವು ಹಾದೆ ಅಂದ್ರೆ ನಮ್ಮದು ಆಕಿ ಬಂದ್ ಮಾಡಿಟ್ಟಿನಿ.
ಹ್ಞೂ.
ಅದಕ್ಕೆ ಹೇಳ್ತಾರ ಅದೊಂದು ಗಾಡಿ ಸಂಭಾಷಣೆ ಹೋಗೋದು ಹಾಲು ಮತ್ತದಾಗ.
ಹೌದು.
ಅದಕ್ಕೆ ಬಹಳ ಆ ದೇವರ ಈ ದೇವರ ಅನ್ನೋಕ್ಕಿಂತ ಆ ವ್ಯತ್ಯಾಸ ಭಾಳ ದೊಡ್ಡದ.
ಹೌದು.
ಅಗಳೇ ನಾ ಹೇಳ್ದ ಹೋಳಿಗೆ ತುಪ್ಪ ಉಂಡು ಶರೀರದ ಆಕಿನ ಹೇಳಿದ್ರ ಬಾಯಿ ನಡಿ ಕ್ವಾಣವ್ರ ಮಠಕ್ಕೆ ದೊಡ್ಡ ಹಾಕ್ಯಾರ ಮಾಯಾಕಂದು ಇಪ್ಪತ್ತೈದು ಕಿಲೋ ತುಪ್ಪ ಉಣ್ಸ್ಯಾರ ಅಂತ ಹೇಳ್ತಾಳ.
ಅಲ್ಲಿ
ಹಂಗೆ ಕೇಳಿಲ್ಲ ಬಾಯಿ, ನಿನಗೆ ದಿನಾಂ ಪರ್ತಿ ಬೇಕು, ದಿನಾಂ ಪರ್ತಿ ಹೋಳಿಗೆ ತುಪ್ಪ ದಿನ ಬೇಕು.
ಹೌದಾ?
ದೊಡ್ಡ ಹಾಕದ ಒಳಗೆ ಯಾರು ಭೀ ಮಾಡ್ತಾರ, ಹಾ ದಿನ ಬೇಕು.
ಹಬ್ಬ ಆಗಬೇಡ, ದಿನ ಬೇಕು. ಹಾ.
ಹಂಗ ನಿನ್ ತಳ ಮಟ್ಟ ಹುಲಜಂತಿ ಏ ನೀ ತುಂಬ್ಕೊಂಡು ಯಾಕಟ್ ಬಿಟ್ಟಿಯನೋ ಮತ್ತ.
ಹೌದು. ಇಲ್ಲ, ಹಂಗೆ ಚಲೋ ಇರ್ತಾವ ಅವರು.
ತಳ ಮಟ್ಟ ಹುಲಜಂತಿ, ಹುಲಜಂತಿಯಾಗ ತುಪ್ಪ ಕರಿಗಡಬ ನೀ ಬಿಡು ಎಂದು ದೊಡ್ಡ ಬಾಯಿ ಕುಣಸಕ್ಕಿದ್ದೆ ಬಾಯಿ ಖುಲ್ಲಾಳೆ ಸತ್ಯಕ್ಕಿಲ್ಲ.
ಹೌದು. ಹಾ, ಅಲ್ಲೇನ್ರಿ?
ಮ ಸಿಡಿಯಾಣದಾಗ ದೊಡ್ಡ ಮಠ
ಹೌದು. ಹಾ.
ಅದೇನ ಕಾಳಜಿ ಮಾಡ್ತದ ನಿನಗದು?
ಹೌದು.
ಸುಮ್ಮನೆ ಗಾಡಿ ಮೇಲೆ ಕೈ ಆಡ್ಸತ್ತಾನಲ್ಲಿ.
ಹಾ, ಸಿಟಿ ಏರಿ ಹೊಂಟ್ರ ಒಳಗೊಳಗ ಅವರು, ಒಳಗೆ ಸಿಟಿ ಒಳಗೆ ಹೊಂಟ್ರ.
ಅದಕ್ಕೆ ಕೇಳಿದ ಎಲ್ಲಾ ಮಠ ಮನೆ ಸದ್ಯ ಉಮದಿಗೆ ನಡಿ, ದಿನ್ನಂ ಬರ್ತಿ ಹೋಳಿಗೆ ದಿನ್ನಂ ಬರ್ತಿ ದೇವ್ರು ಆಡ್ತಾನ.
ಹೌದು. ಹೌದು.
ದಿನ ಬ್ಯಾನ್ ಬೇಡದು ಹಾಕ್ತಾರ ಉಮದೆ ದಿನ.
ಹೌದು.
ಒಂದಿನ ಹಿಂಗಿಲ್ಲ.
ಅದು
ಅಲ್ಲೇ ಬೆವರಿಗೆ ನಡಿ, ಅರಕೇರಿ ಗುಡ್ಡದಾಗ ನಡಿ, ಲಕ್ಷ ಗಟ್ಟಲೆ ಜನ ಬಂದ್ರು ಉಣಿಸ್ತಾರ.
ಹಾ. ಅದು ಹೌದು.
ಇದು ಮಠ.
ಬಬಲಾದಿ ಬೋರಾಟ ಬಬಲಾದಿ ಪರಮಾನಂದಾಗಿ ಜನಿಸಿ ಬಂದು ಹುಟ್ಟಿ ಕಿರಿಕಿ ಮಾಡ್ದವ ಅಮೋಘ ಸಿದ್ಧನ ಸಾವಿರದ ಏಳು ಮಂದಿ ಅವ ಎಟ್ಟು ವಿಜೃಂಭಣೆಯಿಂದ ಜಾತ್ರೆ ಮಾಡ್ತಾರ.
ಹಾ ಹೌದು. ಸು
ಸಾವಿರದ ಏಳು ಮಂದಿ ಅಂದ್ರೆ ಎಲ್ಲಿ ಅಂತವ್ ನುಡಿ ಮಾಡ್ದಿಲ್ಲಿ.
ಎಲ್ಲಿ ಏನ್ ಹತ್ತಿತ್ತು ಬಾರ್. ಹೌದು.
ನಿನ್ನ ಮಠ ಮನ್ಯಾಗ ನಾಲ್ಕು ಮಠ ಅವ.
ಹೌದಾ?
ರ್ಯಾಬ್ರಾಯ ಬೀರ್ ಮುತ್ಯ, ಕಣ್ ಮುತ್ಯ, ಸ್ವಾಮಿ ಮುತ್ಯ, ಒಂದು ಮಠದಾಗ ನುಡಿ ಆತಾವ.
ಹಿಂಗ ಆಗಿಲ್ಲ ಎಲ್ಲಿ.
ಹುಲಿಜಂತಿಯಾಗ ಒಟ್ಟು ಮಾಡ್ತಾರ ದೀಪಾವಳಿ ದಿನ ಇಟ್ಟಿಟ್ಟು ಜಡಿ ಸ್ವಸ್ಥ ಮಳೆಗಾಲ ಅನ್ನೋದು ಸುಮ್ಮ ಸ್ವಸ್ಥ ಮಳೆ, ಯಾವ ಮಳಿನೂ ಆಗೋಲ್ಲ, ಬೆಳಿನೂ ಬರಲ್ಲ.
ಹಾ ಹಾ ಹೌದು, ತಗೋರ್ಲ ಹೊಂಟವ ಇವತ್ತ.
ಅದಕ್ಕೆ ನಮ್ಮಲ್ಲಿ ಹೇಳಿಕೆ ಅಮೋಘ ಸಿದ್ಧ ಕೊಟ್ಟ ಕಲ್ಲೂರ್ಕ ನಿಮ್ಮ ಮಠದಾಗ ಹೇಳಿ ಕೊಟ್ಟ ನಿಮ್ಮ ಮಠ ಮನೆಗೆ ಯಾರಿಗೆ ಇಟ್ಟಿಲ್ಲ.
ಹಾ ಅಂದು
ಯಾರಿಗೆ ನಿಮ್ಮ ಮಠ ಮನೆಯಾಗ ಮಾಳಿಂಗ್ರ ನುಡಿ ಕೊಟ್ಟದು ಬರಗಾಲ ಸಿದ್ಧಗ.
ಅಂದು ಚಾಲ್ಸ
ಸೋಮ ಕುಣಿತಾರ್ರಿ ಮೂರು ಮಳೆ ಜಡಿ ಕಾಯ್ಕೊಂಡು ದನ ದನ
ಹಂಕೈರಿ ಅಲ್ಲಿ ಮೇಲೆ ಹಾಡಿಕೆ ಬಂದು ಬಂದ್ರಲ್ಲ.
ಮಾಳಿಂಗರಾಯನ ಹೇಳಿಕೆ ಇಟ್ಟದು ಮಗನ ಆಶೀರ್ವಾದ ಮಾಡಿ ಬರಗಾಲ ಸಿದ್ಧಗ.
ಅದಾ
ಮಾಳಿಂಗರಾಯನ ಮೊಮ್ಮಗವ ಮಕ್ಕಳ ಕೈಯಾಗ ಗಳಗಂಟಿ ಓಮ ನಾಮ ಶಿವ ಸಂಜೆ ಮುಂಜಾನೆ ಪೂಜೆ ಅಟ್ಟೇರಿ.
ಹೌದು. ಹಾ ಅವ ಅವ ಕೊಡ್ಬೇಕು ತೊಳ್ಬೇಕು.
ಮಕ್ಕಳ ಕೈ ಯಾನ್ ಇವ್ರು ನಾಲ್ಕು ಮಂದಿ ಮಾಳಿಗರ ಮಕ್ಕಳು ಯಾರಿಗೆ ಏನ್ ಕೊಟ್ರು?
ಹೌದು.
ಯಾರ ಮನೆಗೆ ಹೋಗಿಲ್ಲ ಅವರು.
ಅಂದು
ಅಮಾವಾಸ್ಯೆ ನಾಲ್ಕು ಮಂದಿ ಔದೋಷದ ಬೇಣಿಸಿದ ಗುರುಮಾನೆ ಆಯ್ತು.
ಹೌದು.
ಇಪ್ಪತ್ತೊಂದು ಮೊಮ್ಮಕ್ಕಳ ಒಳಗೆ ಕುಚನೂರ ಉಮದಿ ಅಚ್ಚಿಕಾಯಿ ಜಗಕ್ಕೆ ದೊಡ್ಡ ಮಕ್ಕಳು ಹುಟ್ಟಿದ್ರು.
ಅಂದು
ಆ ಕಲ್ಲೂರವ ನೂರ ಒಂದು ಮಂದಿಯಾಗ ನುಡಿ ಮಾಡವ.
ಹೌದು.
ಮೈ ಸಾವಿರದ ಏಳು ಮಂದಿಯಾಗ
ಹಾ
ಬಬಲಾದಿ
ಹೌದು.
ಕಳ ಏ ಬ ಕಳ ಅಲ್ಲ ಕಳ ಬಬಲದಲ್ಲಿ ಇದು
ಅಲ್ಲ ಹೋಗ್ಬೇಡ್ರಿ, ಅಲ್ಲೇ ಸುಸ್ಗೋ.
ಬೋರಾಟಿ ಬಬಲೆ ಮೊನ್ನೆ ಕಳ ಬಬಲಾದಿ ಹೋಗಿ ಹಾಡ್ಕಿ ಓ ಶಿವಪಡ ನಾವ ಪೈಮ ಅಬಜಾರ ಪುಂಡ್ಲಿಕ್ಕೆ ಅದೇ ಬಾಯಾಗ ಬರತ್ತದ.
ಹಾ ಹಾ
ಅದಕ್ಕೆ ಬೋರಾಟ ಬಬಲಾದಿ ಯಾಕೆ ಪರಮಾನಂದ ಹುಟ್ಟಿ ಸಾವಿರದ ಏಳು ಮಂದಿ ಸಿದ್ದೋಟಿಗೆ ಮಾಡ್ತಾನೆ. ಸದ್ಯ ಚಂತನ ಲಕ್ಷಗಟ್ಟಲೆ ಜನ ಕುಣಿಸಿ ಇಂಥ ಮಂಟಪ ಹೂಡಿ ಇಟ್ಟು ಮಂದಿಗೆಲ್ಲ ಕಾಪಾಡ್ತಾನಂದ್ರೆ ತಾಕತ್ತಿದ್ದೆ ಯಾರಿಗೆ ಕಾಪಾಡಲ್ಲ, ಸುಮ್ಮ ಜಾತ್ರೆ ಆಗಲ್ಲ.
ಹ್ಞೂ
ಅದಕ್ಕೆ ಅಂತ ದೇವ್ರುಗಳು ಸಾವಿರದ ಏಳು ಮಂದಿಯಾಗ ಅಮಾವಾಸ್ಯನ ಮಠ ಮನ್ಯಾಗ ಅವು. ಆಗಲೇ ಮದ್ಕೊಂಡ ಮಹಾರಾಜಿಗೆ ಹೇಳಿದ್ರ ಮಗ ಕೊಟ್ಟದು.
ಹೌದು ಹೌದು
ಅದಕ್ಕೆ ಇಂಥ ಸಿದ್ದೋಟಿಗೆ ಮಾಡ್ಕೋತೇವೆ ಹೊಂಟಾವ.
ಹೌದು ಹೌದು
ನಿಮ್ಮಲ್ಲಿ ಸಿದ್ದೋಟಿಗೆ ಅವ್ರು ಯಾರು ಇಲ್ಲ ಬಾಯಿ, ಗುದ್ದೋಟಿಗೆ ಅವರೇ ಬಹಳ ಮಂದಿ ಯಾರು ನಿಮ್ಮಲ್ಲಿ. ಅದಕ್ಕೆ ಹೇಳ್ತಾನೆ ನಿನಗ, ನಮ್ಮ ದೇವ್ರ ಕೊಳ್ಳಿ ಬೀಳಬೇಡ.
ಹೌದು. ಹೌದು.
ಅಮೋಘ ಸಿದ್ಧ ಯಾಕಂದ್ರೆ ನಿರಾಕಾರ ವಸ್ತು.
ಹೌದು.
ಅಮೋಘ ಸಿದ್ಧ ಅಂದ್ರೆ ಎಂತಾವ ಅಣೋರೇಣು ತೃಣಕಾಟದಲ್ಲಿ ವ್ಯಾಪಿಸಿಕೊಂಡಂತ ಭಗವಂತ ಆದಿ ಅನಾದಿ ಸಿದ್ಧ ಸರ್ವರಲ್ಲಿ ಶ್ರೇಷ್ಠ ಆದಂತ ಅಂಶಿದ್ದ ಆತ್ಮನೇ ಅಮೋಘ ಸಿದ್ಧ.
ಹಾ ಹೌದು.
ಆ ಜಾತಿ ಈ ಜಾತಿ ಜಾತಿ ಭೇದ ಮಾಡಿಲ್ಲ.
ಹೌದಾ?
ನಮ್ಮ ದೇವ್ರ ಜರ ಹಿಂದೆ ತಕ್ಕೊಂಡ್ರ ನಿನ್ನ ಮಾಳಪ್ಪ ಹುಲ್ಜಂತಿ ಆಗಿರ್ತಿತ್ತಲ್ಲ.
ಮುಂದ ಹ್ಞೂ
ಸದ್ಯ ನಾ ಸುಳ್ಳು ಮಾತಾಡಲ್ಲ, ಇಪ್ಪತ್ನಾಲ್ಕು ವರ್ಷದಿಂದ ಕ್ಯಾಸೆಟ್ದಾಗ ಅಂದಿದ್ದು.
ಹಾ ಅಂದಿರಲ್ಲ.
ಹುಲಜಂತಿಯಾಗ ಮಾಳಿಂಗ್ರನ ಬಲಕ ಮಲಕಾರಿಸಿದ್ದ.
ಹಾನ
ಯಾಕ ಕಮ್ಮಿ ಇದ್ದವ ಮುಸುರಿ ತೊಯ್ತತ್ ಹೇಳ್ತಿದ್ರು, ಜಗ ಎಲ್ಲ ಬಲಿಕೆ ಕುಣ್ಸಿರಿ.
ಅದ
ದೀಪಾವಳಿಗೆ ಮೊದಲ ಮೂರು ದಿನದ ಹಬ್ಬ, ಸಜ್ಜಕದ ಹೋಳಿಗೆ ಬಾನ, ಮೇಲಾಗಿ ಸುಂಟಿ ಮೆಣಸಿ ಕಡಬ ಮಲಕಾರ್ಸಿದನ ಹಬ್ಬ ಆದ ಬಳಕ ನಿನ್ನ ಅಪ್ಪನ ಹಬ್ಬ ಚಾಲೋ ತಮ್ಮಲ್ಲಿ.
ಹೌದು. ಅದ ಅಂದ
ಅವ್ರ ಹಬ್ಬ ಮುಗಿತದ ಝಣಕಟಿ ಹೊಡೆದ್ರು ಅಲ್ಲಿ ರಗಡಮನ ಒತ್ತಿಗೆ ಹೋತಾರ.
ಹಾ ಹಾ ಅಲ್ಲಿ ಹೋಗ್ಬೇಕು.
ರಗಡಮ ಅಂದ್ರ ಅದು ಡೋಣಜ ಕೆರೆ ಗುರುವ ಶಿಷ್ಯ ಮಾಯ ಅದಕ್ರ ಅವ್ರಿಬ್ರಿಗೆ ಹಿಡ್ಕೊಂಡು ಕೂತಿತ್ತು ತೆಳಗದು, ಮ್ಯಾಲೆ ಬಿಡಲಾಗಿತ್ತು.
ಅಲ್ಲಿ ಭೇಟಿ ಒಳಗ ಬಿಟ್ಟಿದ್ದಿಲ್ಲ, ಒಳಗ ಬಿಟ್ಟಿದ್ದಿಲ್ಲ.
ಗಂಡ ಎರಳಿ ಆಗಿ ಪುಂಡ ಬೀರಣ್ಣ ಹೋಗಿ ಡೋಣಜ ಕೆರೆ ಜಿಗದ, ಮಾಳಿಂಗರ ಖೂನ್ ಹಿಡಿದು ಗುರುವಿನ ಹೊಡಿ ಅವನು ಜಿಗದ.
ಅವಾಗ ಅದ
ಅದು ಡೋಣಜ ಕೆರೆಯಾಗ ದೇವ್ ಇತ್ತು ರಗಡಮ ಹಿಡ್ಕೊಂಡು ಕೂತವ್ರು.
ಹೌದು ಅಂದ
ಮೂರು ದಿನ ಆದ್ರ ಮ್ಯಾಲ ಬರ್ಲಿಲ್ಲ ಇವರು.
ಹ್ಞೂ ಅಲ್ಲಿ ಒಳಗೆ ಇದ್ರು,
ಇವ್ರು ಅವತಾರ ಪುರುಷರಿದ್ರು ಜಿಗದ ಮ್ಯಾಲ ಬರ್ಬೇಕು.
ಮ್ಯಾಲ ಬರ್ಬೇಕಾಗಿತ್ತು, ಅಲ್ಲಿ ಒಳಗೆ ಕೂತಿರು.
ಯಾಕ ನೀರ್ನಂದ ಎದ್ದು ಬರ್ಲಕ್ ಬರ್ಲಿಲ್ಲ ಯಾಕೋ ಕೊಮ್ಮೆ?
ಅಲ್ಲೆಲ್ಲ ಕಣ್ಣಬಾಯಿಗೆ ಯಾಕೆ ಹೇಳ್ಬೇಕಾಗಿತ್ತು, ಬರ್ಬೇಕಾಗಿತ್ತು.
ಇವ ಯೂಟ್ಯೂಬ್ದ ಮನೆಗೆ ನೋಡಿ ಇವ.
ಹೌದು.
ಏ ಅಬ್ಬ ಹೇಳ,
ಏ ಸಾಕಾಗ್ಯದ ಪಾಪಡಿ, ಹೇಳ ಪಾಪಡಿ.
ಏ ಸಾಕಾಗ್ಯದ ನೀನು? ಅದು ಹಂಗೆ ಮಾಡ್ತದ ಎಲ್ಲ ಕಡೆ.
ಹೌದು
ರಗಡಮಾನ ಹೊತ್ತನಾಗ ಗುರುವ ಶಿಷ್ಯಾಗಿ ಹಿಡಿದ ಬಳಕ ಮುಂದೆ ತಾಯಿನ ಕನ್ನಾವಾಗ ಆಕಾಶವಾಣಿ ಆಯ್ತು ಹುಲಿಜಂತ್ಯಾಗ.
ಹೌದು. ಆ ಅಲ್ಲಿ ಹೋಗಿ ಆಕಾಶವಾಣಿ ಆಯ್ತು,
ಕನಸನಾಗಿ ಹೇಳ್ದ ಮಾಳಿಂಗ್ರಯ್ಯವ, ಗುರುವಿನ ಹಿಡ್ಕೊತ ನಾವ್ ಹಾದ ಗಂಡ ಚಿಗಿರಿಯಾಗಿ ಹೋಗಿ ಡೋಣದ ಕೆರೆಯಾಗಿ ಬೀರಪ್ಪ ಮುಣಗದ.
ಹೇಳ್ತಾನೆ ಹೋಗಿ. ಅವಾಗ
ಕುರಿ ಕಾಯ್ತಿದ್ದ ಖೂನ್ ಹಿಡ್ದ ಗುರುವಿನ ಬೆನ್ನ ಹತ್ತಿ ನಾನು ಡೋಣದ ಕೆರೆ ಜಿಗದಿದ್ದ.
ಆ
ಮೂರು ದಿನದ ಹೊತ್ತ ಮನೆಗೆ ಬಂದಿಲ್ಲ ಅಂದ್ರೆ ಗುರುವ ಶಿಷ್ಯಾಗ ನಮ್ಗೆ ಹಿಡ್ಕೊಂಡು ಕೂತದಿಲ್ಲ, ಹೆಂಗ್ ಮಾಡೋದು?
ಅಂದು
ಹಳ್ಯಾಗ ಕನಬಾಯಿ ವಡ್ಡಿ ವಾಲಗ ಶಿವಸ್ಥಾನ ಎಲ್ಲ ತೊಗೊಂಡು ಬಡ್ಕೋತ ಬಾರ್ಸ್ಕೊತ ಹೋಗಿ ಕೇರಿಂದ್ರ ಗುರುವಿನ ಹಬ್ಬ ಹಾಕಿ ಹಳ್ಯಾಗ ಕನಬಾಯಿ ಹೇಳ್ದಳ ಮಾಳಿಂಗ್ರ, ಈಗ ಮಗು ಮಾಳಿಂಗರಾಯ ಗುರು ಸಿಕ್ಕ ನಿನಗ, ನಿನ್ನ ಕಾಲಾಗ ಹನ್ನೆರಡು ಹನ್ನೆರಡು ವರ್ಷ ಭಕ್ತಿ ಮಾಡಿದ ಗೋಡಿಗೆರೆ ಗುಡದಾಗ ಬೀರಪ್ಪ ಅವನ್ ಇಂಥ ಶಿಶುಮಾಗ ಬೇಕಂತ ಹೇಳಿ ಮಾಡಿದ್ದ ಸಿಕ್ಕಿ.
ಬಂಡರ ಅಲ್ಲ ಹಾರ್. ಹೌದು. ಏನಂತ? ಬಾ. ಹಾ ಹೌದಾ? ಚಿಕ್ಕಿ.
ಖರೆ ನೀವು ಇಬ್ಬರು ಕೂಡ ದೇವಿನ ಕೈಯಾಗ ಸಿಕ್ಕ್ರಿ.
ಹೌದಾ? ದೇವಿನ ಕೈಯಾಗ.
ಆದ್ರ ಹೊರಗೆ ಬರ್ಬೇಕಾದ್ರೆ ಆಕಿಗೆ ಒಂದು ಚಾರ್ಜ್ ಕೊಟ್ಟರೆ ಆಕಿ ಬಿಡ್ತಾಳೆ, ಇಲ್ಲಿಗೆ ಬಿಡಲ್ಲ.
ಹ್ಮ್ ಅಲ್ಲಿ ನಡೀತಾರೆ ಕದನ, ಕದನ ಶುರುವಾಯ್ತು.
ಎದ್ದು ಕೊಡ್ತಾ ಚಾರ್ಜ್ ಅಂದ್ರು ಎದ್ದು ಮ್ಯಾಲ ಬಂದಳು.
ಹೌದು.
ಹಳ್ಯಾಗ ಬಿಡ್ದಂಗಿಲ್ಲ ಅಂದ್ರ ಆಕಿ.
ಅದಾ
ಹಳ್ಯಾಗ ನನ್ನ ಸಂಗಟ ನಡಿ ನಿನ್ನ ಸಲು ತಿನ್ನ ಹೇಳಿಕೆರಿಂದ ಹುಲಿಜಂತಿ ಬಲಿಕಿನ ಮಗಲ ರಗಡಮಾನ ಒತ್ತನಾಗ ಬಂದು ಇಟ್ರು.
ಹೌದಾ? ಅವಾಗ
ವರ್ಷಿಗೊಮ್ಮ ನನ್ನ ಗುರು ಬಂದ ಮುಂಡ ಸುತ್ತಕ್ರ ತಿಳಿತೇನ ಮೊದಲ ನಿನ್ನ ಜಾತ್ರೆ ಹಾಕಿತ್ತ ಮೊದಲ ನಿನ್ನ ಮೂರು ದಿನ ಮೊದಲು ನಿನ್ನ ಜಾತ್ರೆ ಅಂತ ಹೇಳಿಕೆಯಿಂದ ಗಬ್ಬದ ಕುರಿ ಎಂಟು ಮನ ನುಚ್ಚಲ್ಲಿ ಇಟ್ಟು ಬಳಕ ಎಲ್ಲಿ ಮಾಳಿಗರನ್ ಜಾತ್ರೆ ಚಾಲುತ್ತ ಮಲಕಾರ್ಸಿದ ಮೊದಲ ಎರಡನೇ ನಂಬರ್ ಯಾರ್ದಪ್ಪ ಅಂದ್ರೆ ಆಕಿ ರಗಡ ಬಂದು ಮೂರನೇ ದಿನಕ್ಕೆ ಮಾಳಿಗರನ್ ಜಾತ್ರೆ.
ಅದ ಇನ್ನ ಇಡ್ತಾರ. ಹಾ ಅದ ಅಂದ
ಈ ವಿಷಯ ಯಾರಿಗೆ ಗೊತ್ತದ?
ಏ ಹಂಗ್ಯಾಂಗ ಗೊತ್ತಿರ್ತದ
ಏ ಬಾಕಿದ ಮ್ಯಾಲದಾಗ ಸಿಕ್ಕರು ಹೊಂಡುದಿಲ್ಲ ಇವು.
ಅದು.
ಯಾಕ ಇವು ಗುದುಮರ್ಗಿನೇ ಬೀಳಲ್ಲ ಅವರು.
ಹ್ಮ್
ಯೂಟ್ಯೂಬ್ದಾಗ ಹೋಯ್ತಂದ್ರೆ ಎಲ್ಲಿ ಹೈರಾಣ ಬರ್ತದ ಇದ್ದುದು ಹೇಳ್ತೀನಿ, ಯಾವ ಬರ ಗಣಸು ನನ್ನ ಮುಂದೆ.
ಅಲ್ಲಿ ಹೋದ್ರು ಇರಬೇಕು, ಅವ್ರ ಊರನವ್ರು ಹೇಳ್ಬೇಕಿದು, ಅವರೇ ಇದು ಖರೆ ಅನ್ಬೇಕು.
ಹೌದಾ? ಹೌದು.
ಚಕ್ಕಣ ಮಾಸ್ತರ್ ಅಂದ ಮಾಳಿಂಗ ಸಿಡ್ಯಾಣ ಮಾಸ್ತರ್ ಅಂದ.
ಹೌದು.
ಎಲ್ಲಿ ತಳ್ಳಿಯಾಗ ಹುಲ್ಜಂತಿಯಾಗ ಮಾಳಿಂಗ ಮಲಕಾರ್ಸಿದ ತೋರಿಸಿ ಅಂದ್ರೆ ನಾ ಹಾಡ್ಕಿ ಬಿಡ್ತೀನಿ ತಾಣಿ ಮಾಡ್ದ.
ಹೌದಾ?
ಅಲ್ಲಿ ಹುಲ್ಜಂತಿ ಪೂಜಾರ ಭಿಕ್ಷಾಕ್ ಬಂದಿದ್ದವು ಧಮನ ಪಟ್ಕದವ್.
ಹೌದಾ?
ಆ ಊರನ ಮಂದಿ ಹಾಡಿಕೆ ಬಂದ್ ಮಾಡಿದ್ರು.
ಹೌದು.
ಬಾಡಿಗೆ ಬಂದ್ ಮಾಡ್ದಕ್ಕ ಮಾರಾಯ ಕರ್ಕೊಂಡ್ ಬಂದು ಮುಂದಿಂದ್ರು ಸೂರ್ನ ಇಟ್ಟೇ ಹೇಳ್ದ.
ಹೌದಾ?
ಮಾಳಿಂಗರಾಯನು ಭಂಡಾರ ಮುಟ್ಟಿ ಅಮೋಘಸಿದನ ಭಂಡಾರ ಮುಟ್ಟಿ ಇದ್ದುದು ಖರೆ ಹೇಳು.
ಹೌದಾ? ಹೌದಾ?
ಆ ನನ್ನ ಹಾಡಿಗೆ ಬಂದು ಮಲಕಾರ್ಸಿದ ಹಾನಂದಿ ಹಂಗೆ ಹೇಳು.
ಹೌದು ಹೌದು. ಹಾ. ಹೌದು.
ಶಿಡ್ಯಾಣ ಮಾಸ್ತರ್ ಆಣಿ ಮಾಡ್ಯಾನ ಹಾಡ್ಕಿ ಬಿಡ್ತಂತೇಳಿ ನೋಡಂದ್ರ.
ಹೌದು.
ನಾ ಮಾಡಿ ನಾ ಮಾಡಿಲ್ಲ, ಇವರು ಎಲ್ಲ ಬಿಟ್ರು ನಾ ಬೀಳ್ ಮಾಡೋದಿಲ್ಲ.
ಹೌದು ಹೌದು.
ಅದಕ್ಕೆ ಅವ ಮಾರ ಎದ್ ನಿಂತ ಹೇಳ್ದ, ಅನ್ಸ್ಕೋತ ಅನ್ಸ್ಕೋತ ಹೇಳ್ದ, ಮಾಳಿಂಗರಾಯನ ಬಲಕ್ ಮಲಕಾರ್ಸಿದ್ದ ಪಾಲಿಕೆ ಮನ್ಯಾಗ ಹಾನ್ರಿ ಅಂದವ.
ಏನು? ಹೌದಾ?
ಅದು ಸುಳ್ಳು ಮಾಡ್ಲಕ್ ಕೂತೀವಿ ಗಿರಾಕಿ.
ಹಾ.
ಆ ಊರನವ್ರಿಗೆ ದಾಬ್ ಹಾಕಿ ಆ ದೇವ್ರ ಕಡೆ ಇಡ್ಬೇಕಲ್ಲತ್ತಿರೋ.
ಹೌದು. ಹೌದು.
ಹಂಗ್ಯಾಂಗ ಮುಸ್ತದ ಶಿವ.
ಹಾ.
ಯಾಳ್ಯಾಗ ಮಾಳಿಂಗರಾಗಿ ಬ್ಯಾಡ್ರ ಹೈರಾಣ ಇತ್ತು, ಎಲ್ಲ ಬ್ಯಾಡ್ರ ಓಡಿ ಹೋಗಿ ಮೂರು ಮಂದಿ ಉಳಿದಿರು.
ಹೌದು.
ಮಾಳಿಂಗರನ್ನ ಹಂಚ್ಕಿತ್ತು, ಮಲಕಾರ್ಸಿದ್ನಿಂದೆ ನಿಮ್ಮಪ್ಪ ಹುಲಿಜಂತೆ ಕೂತಾನ.
ಹೌದಾ?
ಅದಕ್ಕಾಟ ಸೋಪ ಇಲ್ಲ. ಹಾಲು ಮತ್ತು ವಿಷಯದಾಗ ಬಹಳ ದೊಡ್ಡ ಪ್ರಕರಣ ಆಗ್ಯಾವ.
ಹೌದು ಹೌದು.
ಒಬ್ಬರಿಗೊಬ್ಬರು ಆಸರಾಗ್ಯಾರ ಅಂತ ಹೇಳಿ ಇದಕ್ಕೆ ಹಾಲು ಮತ್ತ ಅಂದಾರ. ಯಾರ ಟೈಮ್ ಮಾಧವಲಿಂಗ ಬೆನ್ ಹತ್ತರ ಧರ್ಮರು. ಮಾದಣ್ಣಗೆ ಹೋಗಿ ಮಾಳಿಂಗರ ತರಬದಪ್ಪ ಮಾದಣ್ಣ, ಮುಖ ಬೇಡ ಬ್ಯಾಸಿಯಾಗಿ ಇಟ್ಟು ಓಟ್ ಹೊಂಟಿದಿ, ನೀರು ಕುಡಿ ಅಂದ. ಕುಡಿಯಲ್ಲ ಮಾ, ನಂದೊಂದು ಮಾತು ಕೇಳು ಮಾಳಿಂಗರಾಯ ಅಂದ. ಯಾನ್ ಹೇಳತ್ತಂದ ಬಳಕ ಹಳೆ ಯಾನ್ ಹೇಳ್ದ, ಅಣ್ಣ ಉದೋಷದ ತಮ್ಮ ಬಿಳಿಯಾಣಿಸಿದ ಬೆನ್ನ ಹತ್ಯಾರಲ್ಲಿ ಇಬ್ಬರು ಅಣ್ಣ ತಮ್ಮರು ನನಗೆ ಹೊಳಿ ಹೆಚ್ಚು ಕಡೆ ಹಿಡಿತಾರ, ಹಿಡಿದ್ರ ನನ್ನ ಪ್ರಸಾದ ಗಂಟು ಒಯ್ತಾರ, ನನಗೆ ಹೊಡಿತಾರ. ಅದಕ್ಕೆ ಪದ್ಮಾವತಿ ಹೇಳಿ ಮಕ್ಕಳಿಗೆ, ಔದುಸಿದ್ದ ಉಗ್ರ ಅವತಾರದವಿದ್ದ. ಔದುಸಿದ್ದ ಅಂದ್ರೆ ಬಲಾಢ್ಯ ಅವತಾರ. ಅದೇ ಅವತಾರ ಒಂದು ಹಂಗೆ ಇದ್ರೆ ನಮ್ಮ ಮಠ ಮನೆಗೆಲ್ಲ ಬೆಂಕಿ ಹಚ್ತಿದ್ದವ. ಯಾವಾಗ ಅಂತ ಉರ್ಮರಿ ದೇವರು ಔದುಸಿದ್ದ ಕುದುರೆ ಬಿಟ್ಟೇ ಬಿಟ್ಟ, ಪದ್ಮಾವ ಅಡ್ಡಾದ್ರು. ಯಪ್ಪ ಔದುಸಿದ್ದ ಹೊಳಿ ಹೆಚ್ಚು ಕಡೆ ಸಿಕ್ಕ್ರ ನೀವು ತೊಂಬರಿ ಅವ್ನಿ, ಹೊಳಿ ಹಚ್ಚಿ ಕಡೆ ಹೋದ್ರ ಹೊಡ್ತ ಆ ತರಬೇಡ್ರಿ, ನನ್ನ ಮ್ಯಾಲ ದಾಟದಂಗ ಆತಂದು. ಅದು ಔದುಸಿದನ್ ತೆರ್ಯಾಗ ಮರ್ತಿತ್ತು ಬಾಲ್ಗಾಯಿ ಮುಂದೆ ಬರೋಣ. ಬುದ್ಧಳು ತಮ್ಮ ಬಿಳಿಯಾಣಿಸಿದ್ದಂದಾರ. ಕುದುರೆ ಬಿಟ್ರು, ರಾಯಿ ಅಂತ ಬಿಟ್ರು.
ಅದು
ಮಾಳಿಂಗರಾಯಿಗೆ ಹೇಳ್ದ, ಮಾಳಿಂಗರಾಯಿಗೆ ಮಾಧುಲಿಂಗ ಹೇಳಿ ಹೋಗಿ ಮಾಧು ಹಳ್ಳಕ್ಕೆ ನೀರು ಕುಡ್ದ, ಗುಂಡ ಹೊಡೆದ. ಹುಲ್ಜಂತಿ ಬಿಟ್ಟು ಎರಡು ಕಿಲೋಮೀಟರ್ ಮಾಧು ಹಳ್ಳದ, ಅದಕ್ಕೆ ನಾ ಮಾಧು ಹಳ್ಳ ಎತ್ತಾರ.
ಹೌದು. ಹೌದಾ?
ಗುಂಡ ಹೊಡೆದ ನೀರು ಕುಡ್ದು ಭಂಡಾರಿ ಇಟ್ಟು ಹೋಗಿಬಿಟ್ಟ.
ಹೌದು ಹೌದು.
ಮಾಧುಲಿಂಗ ಹೇಳಿ ಹೋದ ಮಾತಿಗೆ ಮಾಳಿಂಗರಾಯ ಇಬ್ರು ಧರ್ಮರು ಒಳ್ಳೆ ಬಲಾಢ್ಯ ಹೊಂಟಿರ್ ಹೋಗಿ ತರಬದ.
ಹೌದಾ? ಹೌದು.
ತರಬಿ ನೀವು ಸತ್ಯ ಧರ್ಮರ ಮಕ್ಕಳಿದ್ದೀರಿ ಎಂದೂ ಬಂದಿಲ್ಲ, ಬೀಜಗುಂತಿ ಹೋಗಿ ಊಟ ಮಾಡಿ ಹೋಗತ್ರಿ ಅಂತ ಹೇಳಿಕೆಂದ ಕರ್ಕೊಂಡು ಹೋಗಿ ಗಾರ್ಗಾಲ್ ಹಾಕಿ ತಡ ಮಾಡ್ದ.
ಹೌದು. ಹೌದು.
ಮಾಧುಲಿಂಗ ಹೊಳಿ ದಾಟದ.
ಹೌದು ಹೌದು.
ಹಳಾಗಿನ ಕಾಲದಾಗ ಸತ್ಯ ಶರಣರ ಶರಣರ ಆಶ್ರಯ ಆಗ್ಯಾರೆ, ಈಗಾದ್ರೆ ಆಗ್ಯಾರೆ.
ಹೌದು.
ಈಗ ನಾ ಹಾಡೋರೆಲ್ಲ ದೀಡ್ ಶರಣರು, ನಾವು ನೀವು ಹುಟ್ಟಿ ಯಾನ್ ಅಂದ್ರೆ ದಂಡಿ ಮುಟ್ಟು ಮಾತಲ್ಲ.
ಅದು
ಸಿದ್ದೋಟಿಗೆ ಸಿದ್ದೋಟಿಗೆನೇ ಅಂದಾರ, ಖರೆ ಮಾತಿ ಖರೇನೆ ಅಂದಾರ.
ಹೌದು.
ಹಾ, ಅದಕ್ಕೆ ಯಾರ್ಯಾಟ ದುಡ್ದಾರ ಪರಮಾತ್ಮ ಅವ್ರದವ್ರಿಗೆ ಕೊಟ್ಟಾನಂತೇಳಿ ಕಲಿಯೋಗದಾಗ ಸಿದ್ದೋಟಿ ನಡೆದಾರ. ಅದಕ್ಕೆ ತಳ ಬಾಯಿ ಎಲ್ಲಾ ಮಠ ಮನೆಯವರು ಅಮಾವಾಸ್ಯನ ಮಠ ಮನೆಯವ್ರದಿಂದ ಬೆಳೆದಿದ್ದ ಅವರೇ ನನ್ನ ಪುಣ್ಯತಿ, ಅವ್ರದಿಂದ ಬೆಳೆದಿದ್ದತ್ತಿಲ್ಲ.
ಹೌದು.
ಇದು ಬಹಳ ದೊಡ್ಡ ಆನಂದ ಅದ ನನಗೆ. ಯಾಕೆ ಯಾರದಿಂದ ಬೆಳೆದ ಅನುಭವ ನಿನಗೆ ಆದಂದ್ರ ನಿನ್ನಂತೇಳಿ ಧರ್ಮ ಅದ. ಈ ಧರ್ಮ ಕಾಯ್ಕೊಂಡು ಹೋಗು. ನನಗ ನಿನಗೆ ಏನು ವಾದ ಆಗ್ತದ ಅಲ್ಲಿ? ನೀ ನನಗೆ ಬೈ, ನಾ ನಿನಗೆ ಬೈತ. ಅಟ್ಟು ಮಠ ಮನೆ ಹೆಸರು ನೀ ತೆಗಿಬೇಡ, ನಿನ್ನ ಹೆಸರು ಮಠ ಮನ್ಯಾಗೆ ನಾ ಅಲ್ಲಕ್ ಬರ್ತಾ ಖರೆ. ಅಟ್ಟು ನಾಲ್ವತ್ತೊಂದು ವರ್ಷ ಹಾಡೋದೇ ಬೀರಪ್ಪ ಮಾಳಪ್ಪನ ಗುಡಿ ಮುಂದೆ ಹಾಡಿದೆ ನಾನು.
ಹೌದು ಹೌದು.
ಅದಕ್ಕೆ ದೇವರಲ್ಲಿ ಭೇದ ಬೇಡ. ನಿನ್ನ ವೈಯಕ್ತಿಕ ನನಗನ್ನು, ನಾ ನಿನಗತ್ತ ಖರೆ.
ಹೌದು.
ಮಠ ಮನೆ ಒಡ ತಂದು ಹಚ್ಚಿದಪ್ಪ ಅಂದ್ರೆ ನಾ ಘನ ತಾಳ್ಕೋತೀನಿ. ಮಗಳ ಹತ್ರ ನುಗ್ಸ್ಕೊತ ಹೊಂಟಿದ್ ಗಾಡಿ ಯಾರೇ ಚಿಂಚೋಳ ಮಂಡ ಮಂದಿ ಹತ್ತು ಗಂಟೆ ಬಿತ್ತಂದ್ರೆ ಅವಘಡ ಆಗ್ತದ. ಅದಕ್ಕೆ ಜ ಬಹಳ ಮಾತಾಡೋದಿಲ್ಲ.
ಹೌದು.
ನಮ್ಮ ಹಿಮ್ಮೇಳದವನ ಏನಾಗ ಹಾಡ್ತಾನ ಅವ್ರ ಅಣ್ಣ ತಿರ್ಕೊಣಂತ
ಹ್ಮ್
ಅಣ್ಣ ತಿರ್ಕೊಣಂತ. ಅದಕ್ಕೆ ದಯವಿಟ್ಟು ಒಂದು ಐದು ನೋಡಿ ಖ್ಯಾಲಿ ಆಡಿ ಬಿಡ್ತಾ ಆರತಿ ಮಾಡಿ ಹೋಗಿಬಿಡ್ತಾ.
ಹೌದಪ್ಪ ಹೌದು.